ಹಾಗಾದ್ರೆ ಈಗ ಹೇಳಿ, ಸಾಹಿತ್ಯ ಅಂದ್ರೇನು? ನಾವು ಯಾವುದಾದರೂ ಒಂದು ವಿಷಯವನ್ನ ಓದಿ ಅರಗಿಸಿಕೊಂಡು ಹೊಸ ವಿಚಾರವನ್ನ ಹೊರಬರುವುದೇ ಸಾಹಿತ್ಯ. ಕವಿ ಬೇಂದ್ರೆಯವರಿಗೆ ಶ್ರಾವಣ ಮಾಸ ಎಂದರೆ ಬಲು ಪ್ರಿಯ. ಬಂಧನದೊಳಗಿದ್ದವರ ಬಂಧನವ ಬಿಡಿಸಿದ ಹಾಗೂ ಭಾವಬಂಧನದಿಂದ ಜೀವಿಗಳನ್ನು ಮುಕ್ತಿಗೊಳಿಸಿದ ಶ್ರೀಕೃಷ್ಣ ಹುಟ್ಟಿದ್ದು ಶ್ರಾವಣದಲ್ಲಿಯೇ. ಶ್ರಾವಣ ಅನೇಕ ಸುಖ ದುಃಖಗಳನ್ನು ತಂದೊಡ್ಡಿದ ಮಾಸ ಎಂದಿದ್ದಾರೆ. ಬೇಂದ್ರೆಯವರ ತಾಯಿ ತೀರಿಕೊಂಡಿದ್ದು ಶ್ರಾವಣದಲ್ಲಿಯೇ. ಬೆಳೆಯ ಚನ್ನಮಲ್ಲಪ್ಪ ತೀರಿದ್ದು ಶ್ರಾವಣದಲ್ಲಿಯೇ. ಬೇಂದ್ರೆಯವರ ಹೆಂಡತಿ ಹಾಗೂ ಸಖಿ ಗೀತದ ನಾಯಕಿ ಲಕ್ಷ್ಮೀಬಾಯಿ ಗತಿಸಿದ್ದು ಶ್ರಾವಣದಲ್ಲಿಯೇ. ಶ್ರಾವಣ ಬೇಂದ್ರೆಯವರ ಅನೇಕ ಕನಸು ಕಲ್ಪನೆಗಳನ್ನು ನೀಡಿದೆ. ಬೇಂದ್ರೆಯವರ ಕಾವ್ಯಗಳಲ್ಲಿ ಶ್ರಾವಣದ ಚಿತ್ರಣ. ಬೇಂದ್ರೆಯವರ ಕವನ ಸಂಕಲನಗಳಲ್ಲಿ ಶ್ರಾವಣ ಚಿತ್ರಣ ಬೇರೆ ಬೇರೆ ಸ್ತರಗಳಲ್ಲಿ ಕಾಣುತ್ತೇವೆ. ಶ್ರಾವಣ ಕಂಡಷ್ಟು ಕೇಳಿಸಿದೆ, ಕಂಡದ್ದನ್ನು ಕೇಳಿದಷ್ಟು ತಮ್ಮ ಕಾವ್ಯಗಳ ಮೂಲಕ ಹೇಳಿದ್ದಾರೆ.
ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ನಮ್ಮ ಧಾರವಾಡದಲ್ಲಿಯೇ ಮುಗಿಸಿ ನಂತರ ಮೆಟ್ರಿಕ್ಯುಲೇಷನ್ ಅನ್ನು ಸಹ ನಮ್ಮ ಧಾರವಾಡದಲ್ಲಿಯೇ ಮುಗಿಸುತ್ತಾರೆ. ಒಂದು ದುಃಖದ ವಿಷಯ, ಇವರು 12ನೇ ವಯಸ್ಸಿನಲ್ಲಿರುವಾಗಲೇ ಇವರ ತಂದೆಯನ್ನು ಕಳ್ಕೊತಾರೆ. ಇವರು ಪ್ರಕೃತಿಯ ಮಡಿಲಲ್ಲಿ ಆಸ್ವಾದಿಸುತ್ತಾ, ಪ್ರಕೃತಿಯ ಸಂಸ್ಕೃತಿಯನ್ನು ಅರಿಯುತ್ತಾ ನಮ್ಮ ಧಾರವಾಡದಲ್ಲಿಯೇ ತಮ್ಮ ಬಾಲ್ಯ ಜೀವನವನ್ನು ಕಳೀತಾರೆ. ನಂತರ 1914ಕ್ಕೆ ಮುಂದಿನ ಶಿಕ್ಷಣಕ್ಕಾಗಿ ಪುಣೆಗೆ ತೆರಳುತ್ತಾರೆ.
ಬೇಂದ್ರೆ ಗೀತೆಗಳನ್ನು ಕೇಳಿ, ಓದಿ, ಆಸ್ವಾದಿಸಿ ಮೈ ಮನ ತಣಿದವರಿಲ್ಲವೆಂದು ಹೇಳಿದರೆ ಉತ್ಪ್ರೇಕ್ಷೆಯಾಗಲಿಕ್ಕಿಲ್ಲ. ಬೇಂದ್ರೆಯವರ ಮನಮಿಡಿಯುವ ಕವಿತೆಗಳೆಲ್ಲ ಅವರು ಅಗ್ನಿ ಪರೀಕ್ಷೆಯಲ್ಲಿರುವಾಗಲೇ ಹುಟ್ಟಿದವುಗಳೇ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ ಎಂಬ ಭಾವಗೀತೆ ಶೀರ್ಷಿಕೆಯ ಕವನವೇ ಇದಕ್ಕೆ ಸಾಕ್ಷಿ. ನರಬಲಿ ಕವಿತೆ ಬರೆದು ಜೈಲುವಾಸದ ನಂತರ ಗರಗದ ಗುಡಿಯಲ್ಲಿ ನಜರ್ಬಂದಿಯಲ್ಲಿರುವಾಗಲೇ ಬಿದಿರು ಕೊರೆಯುವ ಗುಂಗು, ಗುಂಗಿ ಹುಳುವಿನ ಗುಂಗುಂ ಗಾನವೇ ಬೇಂದ್ರೆಯವರನ್ನು ನಾದಲೋಲರನ್ನಾಗಿ ಮಾಡಿದ್ದಾರೆ. ಬೇಂದ್ರೆಯವರ ಕಾವ್ಯದಲ್ಲಿ ಪ್ರೇಮ ತತ್ವ ಎದ್ದು ಕಾಣುತ್ತದೆ. ಪ್ರಕೃತಿಯ ಹಿನ್ನೆಲೆಯ ಪ್ರೇಮೋತ್ತರಕ್ಕೆ, ಪ್ರೇಮವರ್ಧನೆಗೆ ಪ್ರೇರಣೆ ನೀಡುವ ವಿಶೇಷ ಲೋಕಪ್ರಿಯವಾದ ಗೀತೆ ಇಲ್ಲಿದೆ. ಮುಗಿಲ ಮಾರಿಗೆ ರಾಗರತಿಯ ನಂಜು ಏರಿತ್ತ, ಆಗ ಸಂಜೆಯಾಗಿತ್ತ, ನೆಲದ ಅಂಚಿಗೆ ಮಂಜಿನ ಮುಸುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ ಎಂದಿದ್ದಾರೆ. ಎತ್ತ ನೋಡುವಿ ಮತ್ತ, ಎತ್ತ ಹಾರಿತು ಚಿತ್ತ, ಅತ್ತೇಕೆ ನೋಡು ಇತ್ತ. ಚಿತ್ತ ಬಿತ್ತಿಯನ್ನು ತನ್ನತ್ತ ಸೆಳೆಯುವ ತಂತ್ರ ಮೋಹಕವಾಗಿ ಮಿಡಿದಿದೆ. ಸೃಷ್ಟಿಯ ಕ್ರಿಯೆಯನ್ನು ಬೇಂದ್ರೆಯವರು ಅತ್ಯಂತ ಸುಂದರವಾಗಿ ಈ ರೀತಿ ವಿವರಿಸಿದ್ದಾರೆ. ಭೂಮಿ ತಾಯಿ, ಭರತ ಮಾತೆ, ಕನ್ನಡಾಂಬೆ, ಮತ್ತೆ ನನ್ನ ತಾಯಿ, ಪಂಚ ಪ್ರಾಣವ ಪಡೆದು ಜೀವರೂಪ ತಳೆದಿಹ ಅಂಬಿಕಾ ತನಯನಿವನು ಎಂದು ಬೇಂದ್ರೆಯವರು ಹೇಳಿದ್ದಾರೆ. ಕಣ್ಣುಗಳ ವರ್ಣ ನೀನು, ಉಣಿಸೋ ತನಿ ಬೆಳಕು ಹಣ್ಣು ಜೇನು, ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ಸಾಧು ಸಂತರ ಬದುಕನ್ನು ಬಹುವಾಗಿ ಪ್ರೀತಿಸುತ್ತಿದ್ದರು. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಕವನದಲ್ಲಿ ಕಾಲಪಕ್ಷಿ ಹೇಗೆ ಹಾರುತ್ತಿದೆ ಎಂದು ಸುಂದರವಾಗಿ ಮಾರ್ಮಿಕವಾಗಿ ತಿಳಿಸಿದ್ದಾರೆ.
ಕುವೆಂಪುರವರ ಪ್ರಕೃತಿ ಕವಿತೆಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳದಿರುವ ಭೂಮಿ ಬಗ್ಗೆ ಬೇಂದ್ರೆ ಹೆಚ್ಚು ಒಲವು ತೋರಿರುವುದು ವಿಶೇಷ. ಕುವೆಂಪು ಪ್ರಕೃತಿಯನ್ನು ಜಗನ್ಮಾತೆಯಂತೆ ಆರಾಧಿಸಿದರೆ ಬೇಂದ್ರೆ ಭೂಮಿಯನ್ನು ತಾಯಿ ಸ್ಥಾನದಲ್ಲಿಟ್ಟು ಆರಾಧಿಸುತ್ತಾರೆ. ಬೇಂದ್ರೆಯವರ ಪ್ರಕೃತಿ ಕವಿತೆಗಳಲ್ಲಿ ಸೌಂದರ್ಯೋಪಾಸನೆ ನಡುವೆಯೂ ಸಾಂಸ್ಥಿಕ ಧರ್ಮದ ವಿರೋಧದ ನಿಲುವು ವ್ಯಕ್ತವಾಗಿರುವಂತೆ ಕವಿ ಬೇಂದ್ರೆಯವರು ಭೂಮಿ ಕುರಿತಾದ ಕವಿತೆಗಳಲ್ಲಿ ಆಕೆಯ ಮೇಲೆ ನಡೆದಿರುವ ಎಲ್ಲಾ ಕ್ರೌರ್ಯಗಳನ್ನು ಅರಿವಿನಲ್ಲಿಟ್ಟುಕೊಂಡು ಭೂಮಿ ಕುರಿತು ಧ್ಯಾನಿಸುತ್ತಾರೆ. ಭೂಮಿ ತಾಯಿ ಬಗ್ಗೆ ಪ್ರೀತಿ ಮತ್ತು ಧಾರ್ಮಿಕತೆಯ ಅನುಭವದ ನಂಬಿಕೆ ಜೊತೆ ಜೊತೆಯಲ್ಲಿ ಭೂಮಿ ತಾಯಿಯ ಬದುಕನ್ನು ನಾಶ ಮಾಡುವ ವಿಕೃತ ಮನಸ್ಸು ಮಾನವ ಜೀವನದಲ್ಲಿ ಅಡಕವಾಗಿದೆ ಎಂಬ ನಂಬಿಕೆ ಸದಾ ಬೇಂದ್ರೆಯವರಲ್ಲಿ ಜಾಗೃತವಾಗಿದೆ. ಭೂಮಿ ತಾಯಿ ಬೇಂದ್ರೆಯವರ ವ್ಯಕ್ತಿತ್ವದ ಮೂಲ ಪ್ರೇರಣೆಗಳಲ್ಲಿ ಒಂದು ಎಂಬುದನ್ನು ಈಗಾಗಲೇ ಕನ್ನಡ ವಿಮರ್ಶೆ ಗುರುತಿಸಿದೆ. ಈ ಭೂಮಿ ತಾಯಿ ತತ್ವ ಎಂಬುದು ಒಟ್ಟಾರೆಯಾಗಿ ತಾಯಿ ತತ್ವದ ಒಂದು ಮುಖ. ಅನೇಕ ರೂಪಗಳಲ್ಲಿ, ವಿಧಗಳಲ್ಲಿ ತಾಯಿ ತತ್ವ ಬೇಂದ್ರೆಯವರ ಸೃಜನಶೀಲ ವ್ಯಕ್ತಿತ್ವವನ್ನು ಕ್ರಿಯಾಶೀಲರನ್ನಾಗಿ ಮಾಡಿದೆ. ಈ ತಾಯಿ ತತ್ವದ ಮುಖ್ಯ ನೆಲೆಗಳು ಎಂದರೆ ತುಂಬು ಪ್ರೀತಿ ಮತ್ತು ರಕ್ಷಕತೆ.